ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Narendra kumar ಕೋಟ. ಇವತ್ತು ನಮ್ಮೊಂದಿಗಿರುವವರು ದೇವತರಂಗಿಣಿ ಗ್ರಂಥ ಬರೆದಂಥ ಅದ್ವೈತ ಉಪಾಧ್ಯರು. ಇವರು ವಿವೇಕ ಪದವಿಪೂರ್ವ ಕಾಲೇಜಿನ ವಿದ್ಯಾರ್ಥಿ. ಅದು ನಮ್ಗೆ ಭಾಳ ಹೆಮ್ಮೆ. ಬನ್ನಿ ಮಾತಾಡ್ಸೋಣ. ನಮಸ್ಕಾರ.
ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅದ್ವೈತ ಉಪಾಧ್ಯಾಯ. ನಾನು ಭಾಸ್ಕರ್ ಉಪಾಧ್ಯಾಯ ಹಾಗೂ ವತ್ಸಲ್ ಅವರ ಮಗ. ನಾನು ಪ್ರಸ್ತುತ ವಿವೇಕ ಪದವಿ ಪೂರ್ವ ಪದವಿ ಪೂರ್ವ ಕಾಲೇಜಿನಲ್ಲಿ ದ್ವಿತೀಯ ಪಿ ಯು ಸಿಯನ್ನು ದ್ವಿತೀಯ ಪಿ ಯು ಸಿಯಲ್ಲಿ ಓದುತ್ತಿದ್ದೇನೆ.
ಎರಡನೇ ಪ್ರಶ್ನೆ ಏನಪ್ಪ ಅಂತ ಹೇಳಿದರೆ, ಇದನ್ನು ನೀವು ಯಾಕೆ ಬರೆದ್ರಿ ಅಂತೇಳಿ.
ನಾನು ಈ ಪುಸ್ತಕವನ್ನು ಯಾಕೆ ಬರೆದೆ ಎಂದು ಕೇಳುವುದಾದರೆ, ನನಗೆ ಚಿ ಚಿಕ್ಕ ವಯಸ್ಸಿನಿಂದಲೇ ಆಧ್ಯಾತ್ಮಿಕ ವಿಷಯಗಳಲ್ಲಿ ಆಸಕ್ತಿ. ಈ ಆಸಕ್ತಿ ಹೇಗೆ ಬಂತು ಅಂತ ಕೇಳಿದರೆ, ನಾನು ದೂರದರ್ಶನದಲ್ಲಿ ಪ್ರಸಾರವಾಗುತ್ತಿದ್ದ ಹರ ಹರ ಮಹಾದೇವ, ಕರ್ಮಫಲದಾತ ಶನಿ, ಸಂಕಟಮೋಚನ ಮಹಾಬಲಿ ಹನುಮಾನ್, ವಿಘ್ನಾರ್ಥ ಶ್ರೀ ಗಣೇಶ ಪೌರಾಣಿಕ ಧಾರಾವಾಹಿಗಳನ್ನು ನೋಡುತ್ತಿದ್ದೆ. ಅಲ್ಲಿಂದಲೇ ನನಗೆ ದೇವರು ಯಾರು ಎಂಬ ಜಿಜ್ಞಾಸೆ ಹುಟ್ಟಿಕೊಂಡಿತು. ಆಗ ಅಲ್ಲಿಂದಲೇ ನಾನು ಈ ಪುಸ್ತಕವನ್ನು ರಚಿಸಲು ಶುರು ಮಾಡಿದೆ.
ಅಂದರೆ ನಿಮಗೆ ದೇವರ ಬಗ್ಗೆ ಒಂದು ಜಿಜ್ಞಾಸೆ ಹುಟ್ಕೊಳ್ತು. ಅಲ್ಲಿಂದ ನೀವು ಈ ಒಂದು ಪುಸ್ತಕನ ಬರಿತಾ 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 ಸುಮಾರು ಐನೂರು ಪುಟಗಳು ಈ ಪುಸ್ತಕ ಆಗಿವೆ. ಇದು ಭಾಳ ಗಮನಾರ್ಹದಂಥ ವಿಷಯ. ಇನ್ನೊಂದು ಮುಖ್ಯವಾದ ಪ್ರಶ್ನೆ ಏನಂತ ಹೇಳಿದರೆ, ಯಾರು ಪ್ರೇರಣೆ, ಎಲ್ಲಿಂದ ಶುರುವಾಯಿತು ಅಂತೇಳಿ.
ನನಗೆ ಪುಸ್ತಕವನ್ನು ನನಗೆ ನನಗೆ ಈ ಪುಸ್ತಕವನ್ನು ಬರೆಯಲು ಬೇಕಾದ ಸಾಮಗ್ರಿಗಳನ್ನು ಒದಗಿಸಿದವರು ನನ್ನ ಹೆತ್ತವರು. ನನ್ನ ಅಮ್ಮ ನನ್ನ ಬರವಣಿಗೆಯ ತಪ್ಪುಗಳನ್ನು ದಿನಾ ತಿದ್ದುತ್ತಿದ್ದರು. ನನ್ನ ಅಮ್ಮನ ನಿರಂತರ ಪ್ರೋತ್ಸಾಹದಿಂದ ನನ್ನ ಈ ಪುಸ್ತಕವು ಸಂಪೂರ್ಣಗೊಂಡಿತು.
ಅಂತೇಳಿದರೆ ಜನನಿ ತಾನೇ ಮೊದಲ ಗುರು ಅಂತ ಹೇಳ್ತಾರೆ. ತಾಯಿ ನಿಮ್ಮ ಈ ಒಂದು ಬರಹಕ್ಕೆ ತುಂಬ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಮುಂದಕ್ಕೆ ಹೋಗೋಣ. ಈಗ ದೇವತರಂಗಿಣಿ ಕೃತಿ ಲೋಕಾರ್ಪಣೆಗೊಂಡಿದೆ. ಈ ಸಂದರ್ಭದಲ್ಲಿ ತಾವು ಯಾರಿಗೆಲ್ಲ ಧನ್ಯವಾದ, thanks ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀರಿ?
ನಾನು ಬರೆ ನಾನು ಬರೆದ ಈ ಪುಸ್ತಕಕ್ಕೆ ಮುನ್ನುಡಿ ಬರೆದವರು ನನ್ನ ಕಾಲೇಜಿನ ಆಂಗ್ಲ ಭಾಷೆಯ ಉಪನ್ಯಾಸಕರಾದ ಶಿವಪ್ರಸಾದ್ ಶೆಟ್ಟಿಗಾರ್. ಅವರ ಮಾರ್ಗದರ್ಶನ ನನ್ನ ಪ್ರಯತ್ನಕ್ಕೆ ಬಲವಾಯಿತು. ಅವರಿಗೆ ನಾನು ಕೃತಜ್ಞತನಾಗಿದ್ದೇನೆ. ಜೊತೆಗೆ ನಾನು ಬರೆದ ಲೇಖನವನ್ನು ಪುಸ್ತಕಕ್ಕೆ ರೂಪ ಪುಸ್ತಕ ರೂಪಕ್ಕೆ ತರಲು ಸವಿತಾ ಶಾಂತಪ್ರಿಯ ಹಾಗೂ ವಿಘ್ನೇಶ್ವರ ಅಡಿಗರ ವಿಘ್ನೇಶ್ವರ ಅಡಿಗರವರ ಸಹಾಯ ನನಗೆ ಬಹಳ ಮಹತ್ವದಾಗಿದೆ. ಅವರಿಗೆ ನಾನು ಕೃತಜ್ಞತನಾಗಿದ್ದೇನೆ. ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ನನ್ನ ಕಾಲೇಜಿನ ಪ್ರಾಂಶುಪಾಲರಾದ ಜಗದೀಶ್ ನಾಡರನ್ನು ಸ್ಮರಿಸಿಕೊಳ್ಳುತ್ತಿದ್ದೇನೆ. ಅವರ ಸಹಕಾರ ನನಗೆ ತುಂಬ ಮಹತ್ವದಾಗಿದೆ. ಬಿಡುಗಡೆಗೆ ಸಹಕರಿಸಿದ ಕಾರಂತ ಪ್ರತಿಷ್ಠಾನ ಕೋಟ Narendra kumar ಕೋಟ ಸರ್ ಅವರಿಗೆ ನಾನು ಧನ್ಯವಾದಗಳನ್ನು ಹೇಳಲು ಇಷ್ಟಪಡುತ್ತಿದ್ದೇನೆ.
ಸಾಹಿತ್ಯದ ಆಸಕ್ತಿಯತ್ತ ಸಾಗುತ್ತಿರುವಂಥ ಅದ್ವೈತ ಉಪಾಧ್ಯರು ಇನ್ನಷ್ಟು ಸಾಧನೆಗಳು ಮಾಡಲಿ ಎಂಬುದೇ ನಮ್ಮ ಹರಕೆ ಹಾರೈಕೆ. ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನಮಸ್ಕಾರ.